ಕೇಂದ್ರ ಸರ್ಕಾರದ ವಿವಿಧ ಜನಸ್ನೇಹಿ ಯೋಜನೆಗಳ ಕುರಿತ ಮಾಹಿತಿ ಹಾಗೂ ಆರ್ಥಿಕ ಸೇರ್ಪಡೆ ಪರಿಪೂರ್ಣತಾ ಅಭಿಯಾನ ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆಯ ಎಚ್ಡಿಪುರ ಗ್ರಾಮದಲ್ಲಿಂದು ನಡೆಯಿತು. ಈ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಕುರಿತು ಸಾರ್ವಜನಿಕರಿಗೆ ಮಾಹಿತಿ ನೀಡಲಾಯಿತು. ಈ ವೇಳೆ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಪ್ರಾದೇಶಿಕ ವ್ಯವಸ್ಥಾಪಕ ಜೆ ಜಗನ್ನಾಥ್, ಲೀಡ್ ಬ್ಯಾಂಕ್ ಹಿರಿಯ ವ್ಯವಸ್ಥಾಪಕ ಎಂ ರಾಘವೇಂದ್ರ, ಕೆನರಾ ಬ್ಯಾಂಕ್ ಆರ್ಥಿಕ ಸಾಕ್ಷರತಾ ಕೇಂದ್ರದ ಮುಖ್ಯಸ್ಥ ತಿಪ್ಪೇಸ್ವಾಮಿ, ಗ್ರಾಮೀಣ ಬ್ಯಾಂಕ್ ಹಿರಿಯ ವ್ಯವಸ್ಥಾಪಕ ವಿಜಯರಾಜ್ ಮತ್ತಿತರರು ಉಪಸ್ಥಿತರಿದ್ದರು.
ಅಯ್ಯೋ ನಾವು ಎಲ್ಲಿ ಹೋಗಿ ದುಡ್ಡಿಡೋಣ, ನಮ್ಗೆ ಅಕೌಂಟ್ ಬೇಡ.
ಹಲವಾರು ಯೋಜನೆಗಳ ಬಗ್ಗೆ ನಿಮಗೆ ಮಾಹಿತಿಯನ್ನು ನೀಡುವಂಥದ್ದು. ಅದು ಇಪ್ಪತ್ತು ರೂಪಾಯಿ ಇನ್ಶೂರೆನ್ಸ್.
ಆದ್ರಿಂದ ಇಲ್ಲಿ ನಂಬರ್ನ ಬರೀಬೇಕು.
ಒಂದು ಲಕ್ಷ ಇನ್ಶೂರೆನ್ಸ್ ಏನಾದ್ರು
ಬಳಿಕ ಜೆ ಜಗನ್ನಾಥ್, ದೇಶಾದ್ಯಂತ ಹದಿನೆಂಟು ವರ್ಷ ಮೇಲ್ಪಟ್ಟ ಪ್ರತಿಯೊಬ್ಬರು ಯೋಜನೆಗಳಿಗೆ ನೋಂದಣಿ ಮಾಡಿಸಿಕೊಳ್ಳಬೇಕು, ಅಲ್ಲದೆ ವಿವಿಧ ಯೋಜನೆಗಳ ಪ್ರಯೋಜನ ಪಡೆದುಕೊಳ್ಳಬೇಕು ಎಂದು ತಿಳಿಸಿದರು.
ನಿಮ್ಮ ಮನೆಯವ್ರಿಗೆ ಉಪಯೋಗ ಆಗುತ್ತೆ. ಈಗ ಯಾವುದೇ ಒಂದು ವ್ಯಕ್ತಿ, ದುಡಿಯೋ ವ್ಯಕ್ತಿ ಅಪಘಾತದಲ್ಲಿ ಏನೋ ಇದಾದಾಗ ತಕ್ಷಣ ಯಾರೋ ಒಂದು ದುಡ್ಡು ಕೊಡೋದು ಕಷ್ಟ ಇದೆ. ಒಂದು ಹತ್ತು ಸಾವಿರ ಕೊಡೋದಿಲ್ಲ, ಇಪ್ಪತ್ತು ಸಾವಿರ ಕೊಡೋದು ಯಾರೋ ನೆರೆಹೊರೆಯವರು.
ತಿಪ್ಪೇಸ್ವಾಮಿ, ಕೇಂದ್ರ ಸರ್ಕಾರದ ಯೋಜನೆಗಳು ಜನಸಾಮಾನ್ಯರಿಗೆ ಉಪಯುಕ್ತವಾಗಿವೆ. ಅರ್ಹರು ಯೋಜನೆಗಳಿಗೆ ನೋಂದಣಿ ಮಾಡಿಸಿಕೊಂಡು ಸದುಪಯೋಗ ಪಡೆಯಬೇಕು ಎಂದು ತಿಳಿಸಿದರು.
ಅಕೌಂಟ್ ಓಪನ್ ಮಾಡ್ತೀವಿ, ಎ ಟಿ ಎಂ ಕಾರ್ಡ್ ತಗೊಂತೀವಿ, ಬಳಕೆ ಮಾಡ್ತೀವಿ. ಇಷ್ಟು ಮಾಡಿದ್ರೆ ಸಾಕು. ಅದಕ್ಕೆ ಎರಡು ಲಕ್ಷ ರೂಪಾಯಿದು ಅಪಘಾತ ವಿಮೆ ಸೌಲಭ್ಯ ಇದೆ. ಆದ್ರಿಂದ ಎಲ್ಲರೂ ಕೂಡ ಎ ಟಿ ಎಂ ಕಾರ್ಡ್ ಅನ್ನು ತಗೊಳ್ಳಿ. ಎ ಟಿ ಎಂ ಕಾರ್ಡ್ ತಗೊಳ್ಳೋದ್ರಿಂದ ಇನ್ನೂ ಅನೇಕ ಪ್ರಯೋಜನಗಳಿವೆ. ಬ್ಯಾಂಕ್ ರಜೆ ಇರಲಿ ಅಥವಾ ರಜೆ ರಜೆ ದಿವಸಗಳಾಗ್ಲಿ, ನಮಗೆ ಬೇಕು ಅಂತ ಹೋಗಿ ನಾವು ದುಡ್ಡನ್ನ ಡ್ರಾ ಮಾಡ್ಬೋದು.
ಎಂ ರಾಘವೇಂದ್ರ, ಈ ಅಭಿಯಾನ ಜನಸಾಮಾನ್ಯರಿಗೆ ಯೋಜನೆಗಳ ಬಗ್ಗೆ ಇರುವ ಮಾಹಿತಿ ಕೊರತೆಯನ್ನು ನಿವಾರಣೆ ಮಾಡುವುದಲ್ಲದೆ ತಾವಿರುವ ಸ್ಥಳದಲ್ಲೇ ನೋಂದಣಿಗೆ ಅವಕಾಶ ಕಲ್ಪಿಸಲಾಗಿದೆ ಎಂದರು.
ನಲ್ಲಿ ಎಂಟ್ರಿ ಮಾಡಿದ್ರೆ ಮಾತ್ರ ಸುರಕ್ಷಾ ಬಿಮಾ ಯೋಜನಾ, ಸುರಕ್ಷಾ ಜ- ಜನಜೀವನ ಯೋಜನಾ ಏನಿದೆ, ಈ ಎರಡು ಇನ್ಶೂರೆನ್ಸ್ ಸ್ಕೀಮ್ ಅನ್ನ ಆ ಪೋರ್ಟಲ್ ನಲ್ಲಿ ಎಂಟ್ರಿ ಮಾಡಿದ್ರೆ ಮಾತ್ರ ಅದರಲ್ಲಿ ಕವರ್ ಆಗುತ್ತೆ.
ದೂರದರ್ಶನದೊಂದಿಗೆ ಫಲಾನುಭವಿ ಜಿಎಸ್ ಲಲಿತಾ, ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಯೋಜನೆಯಡಿ ನಾಲ್ಕು ಲಕ್ಷ ಸಾಲ ಪಡೆದು ಕೃಷಿ, ಟೈಲರಿಂಗ್, ಮಕ್ಕಳ ಶಿಕ್ಷಣಕ್ಕೆ ಬಳಸಿಕೊಳ್ಳಲಾಯಿತು. ಆದಾಯದಿಂದ ಸಾಲ ಮರುಪಾವತಿಯೂ ಮಾಡಲಾಗಿದೆ ಎಂದರು.
ನಮ್ಗೆ ಹೆಲ್ಪ್ ಮಾಡಿ, ನೀವು ಬರ್ರಮ್ಮ ಸಹಾಯ ಸ್ವಾಮಿ ಕೊಡ್ತೀವಿ ನಾವು ದುಡ್ಡು ಅಂತೇಳಿ ಕೊಟ್ಟು ನಮ್ಗೆ ಸಹಾಯ ಮಾಡಿದ್ದಾರೆ ಸರ್. ಅವ್ರಿಗೆ ಧನ್ಯವಾದಗಳು.
ನಾವು ನಮ್ಮ ಕುಟುಂಬದಲ್ಲೇ ನಾವು
ಮತ್ತೋರ್ವ ಫಲಾನುಭವಿ ಜಿಎಸ್ ಅಪ್ಪಣ್ಣ, ಕುಟುಂಬದ ಎಲ್ಲ ಸದಸ್ಯರು ನೋಂದಣಿ ಮಾಡಿಸಿದ್ದು ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಲಾಭ ಪಡೆಯಲು ಸಹಕಾರಿಯಾಗಿದೆ ಎಂದು ತಿಳಿಸಿದರು.
ನಾವು ಮಾಡಿದೀವಿ. ಸಮಾಜನೂ ಕೂಡ ಈ ಯೋಜನೆಗಳನ್ನ ಬಳಸ್ಕೋಬೇಕು ಅಂತ ಹೇಳಿ ನಾನು ಇದನ್ನ ಈ ಕಳಕಳಿಯಿಂದ ಕೇಳ್ಕೊಂತ ಇದ್ದೀನಿ.